ರೆಡಿನಾ? ಇತ್ತೀಚೆಗೆ ಮೈಸೂರಿನ ಪ್ರತಿಷ್ಠಿತ ಸೆಂಟ್ ಜೋಸೆಫ್ ಸೆಂಟ್ರಲ್ ಸ್ಕೂಲ್ನಲ್ಲಿ ಎಂಟನೇ ತರಗತಿಯಲ್ಲಿ ಓದ್ತಾ ಇದ್ದಂಥ ಜೀವನ್ ಪ್ರಕಾಶ್ ಎಂಬ ವಿದ್ಯಾರ್ಥಿಗೆ ಆತನ ಇಬ್ಬರು ಸಹಪಾಠಿಗಳು ಕಳೆದ ಕೆಲವು ತಿಂಗಳುಗಳಿಂದ ತೊಂದರೆಯನ್ನು ಕೊಡ್ತಾ ಇದ್ದು, ಮೊನ್ನೆ ಆತನ ವೃಷಣಕ್ಕೆ ತೀವ್ರ ಪೆಟ್ಟು ಬೀಳುವಂತಹ ಆಕ್ರಮಣವನ್ನು ಮಾಡಿದ್ದಾರೆ. ಇದಾದ ನಂತರ ಜೀವನ ಒಂದು ವೃಷಣ ಕೂಡ ಹಾಳಾಗಿ ಅದನ್ನು ತೆಗಿಬೇಕಾದಂಥ ಸ್ಥಿತಿ ಬಂತು. ಆದರೆ ಅವರ ತಾಯಿ ಪೋಷಕರ ಮೀಟಿಂಗಲ್ಲಿ ಮ್ಯಾನೇಜ್ಮೆಂಟಿಗೆ ಪದೇ ಪದೇ ಹೇಳಿದ್ರು ಕೂಡ ಸೆಂಟ್ ಜೋಸೆಫ್ ಸೆಂಟ್ರಲ್ನ ಮ್ಯಾನೇಜ್ಮೆಂಟು ಯಾವುದೇ ಕ್ರಮಗಳನ್ನು ಕೈಗೊಳ್ಳದಲೆ ಉದಾಸೀನ ಮಾಡಿದರ ಪರಿಣಾಮವಾಗಿ ಇಂಥದ್ದೊಂದು ಘಟನೆ ಸಂಭವಿಸಿದೆ. ನಾವೆಲ್ಲ ಕಾಲೇಜಿಗೆ, ಡಿಗ್ರಿಗೆ ಹೋಗುವಂಥ ಸಂದರ್ಭದಲ್ಲಿ ರ್ಯಾಗಿಂಗ್ ಆಗುವಂಥದ್ದು ಈ ಥರ ಘಟನೆಗಳನ್ನು ಕೇಳಿದ್ದು. ಆದರೆ ಮೈಸೂರಿನಲ್ಲಿ ಶಾಲೆಗೆ ಹೋಗ್ತಾ ಇರುವಂಥ ಎಂಟನೇ ತರಗತಿನಲ್ಲಿ ಓದ್ತಾ ಇರುವಂಥ ಒಬ್ಬ ವಿದ್ಯಾರ್ಥಿಗೆ ಇಂಥ ಒಂದು ಪರಿಸ್ಥಿತಿ ಬಂದಿದೆ ಅಂತಂದರೆ ಇದು ತೀರಾ ನೋವಿನ ಸಂಗತಿ ಮಾತ್ರ ಅಲ್ಲ, ಆತಂಕದ ಸಂಗತಿಯೂ ಕೂಡ ಆಗಿದೆ. ಮಕ್ಕಳನ್ನು ಶಾಲೆ ಕಳಿಸುವಾಗ ತ ತಂದೆ ತಾಯಂದಿರು, ಶಾಲೆಯ ಆಡಳಿತ ಮಂಡಳಿ ಅವರನ್ನು ಸುರಕ್ಷಿತವಾಗಿ ನೋಡ್ಕೊಳ್ತಾರೆ ಮತ್ತು ಅವ್ರಿಗೆ ಒಳ್ಳೆ ವಿದ್ಯೆನ ಕಲಿಸ್ತಾರೆ ಅಂತಂದರೆ, ಒಂದು ಪ್ರತಿಷ್ಠಿತ ಸ್ಕೂಲಲ್ಲೇ ಈ ಥರ ಒಂದು ಘಟನೆ ನಡೆದಿದೆ ಅಂತಂದರೆ ಮಕ್ಕಳು ಯಾವ ಧೈರ್ಯದಿಂದ ಶಾಲೆ ಕಳಿಸ್ಲಿಕ್ಕೆ ಸಾಧ್ಯವಾಗುತ್ತೆ? ಪೇರೆಂಟ್ಸು ಇದನ್ನು ಕಂಪ್ಲೇಂಟ್ ಮಾಡಿದ್ರೂ ಕೂಡ ಅದನ್ನು ನಿರ್ಲಕ್ಷ್ಯ ಮಾಡಿದ್ದು, ಕೊನೆಗೆ ಈ ರೀತಿ ಒಂದು ಘಟನೆ ಸಂಭವಿಸಿರುವಂಥದ್ದು. ಇಷ್ಟಾಗಿಯೂ ಕೂಡ ಸ್ಕೂಲ್ನ ಮ್ಯಾನೇಜ್ಮೆಂಟ್, ಸೈಂಟ್ ಜೋಸೆಫ್ನ ಮ್ಯಾನೇಜ್ಮೆಂಟು ಪೋಷಕರ ಮನೆಗೆ ಭೇಟಿ ಕೊಟ್ಟಿದ್ದಾಗಲಿ, ಆ ವಿದ್ಯಾರ್ಥಿ ಹೇಗಿದ್ದಾನೆ ಅಂತ ನೋಡೋದಕ್ಕಾಗಲಿ ಬಂದಿಲ್ಲ ಇಲ್ಲಿವರೆಗೂ. ಸ್ಥಳ ಮಹಾಜರು ಮಾಡಲಿರುವ ಸಂದರ್ಭದಲ್ಲಿ ನ್ಯಾಯ ಕೇಳಲಿಕ್ಕೆ ಹೋದರೆ ಪೇರೆಂಟ್ಸನ್ನೇ ಗದರಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ನಾನು ಮಾನ್ಯ ಪೊಲೀಸ್ ಕಮಿಷನರುಗೆ ಮನವಿ ಮಾಡ್ಕೊಳ್ತೀನಿ, ನೀವು ಎಫ್ ಐ ಆರ್ ಮಾಡಿದಿರಿ, ಆದರೆ ತಕ್ಷಣಕ್ಕೆ ಸೈಂಟ್ ಜೋಸೆಫ್ನ ಮ್ಯಾನೇಜ್ಮೆಂಟ್ನಲ್ಲಿ ಯಾರಿದ್ದಾರೆ, ಆ ಫಾದರ್ ಇರ್ಬೋದು ಯಾರಿರ್ಬೋದು, ಅವ್ರನ್ನ ಬಂಧಿಸಬೇಕು. ಯಾಕಂದರೆ ರಿಪೀಟೆಡ್ ಕಂಪ್ಲೇಂಟ್ ಮಾಡಿದ್ರು ಕೂಡ ಅವ್ರು ಆ್ಯಕ್ಷನ್ ಇನಿಷಿಯೇಟ್ ಮಾಡಿಲ್ಲ. ಆಮೇಲೆ ಅವರಿಬ್ಬರು ಈ ವಿದ್ಯಾರ್ಥಿಗಳು ಯಾರಿದ್ದಾರೆ ಆಕ್ರಮಣ ಮಾಡಿರುವಂಥವ್ರು ಅವ್ರನ್ನ ಸ್ಕೂಲಿಂದ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯಿಸ್ತೀನಿ. ಇವರು ತಕ್ಷಣಕ್ಕೆ ಕ್ರಮ ಕೈಗೊಳ್ಳಿಲ್ಲ ಅಂದರೆ ಸೈಂಟ್ ಜೋಸೆಫಿಗೆ ಮುತ್ತಿಗೆ ಹಾಕುವ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ಅಲ್ಲಿ ಪೊಲೀಸವ್ರ ನಿರ್ಲಕ್ಷ್ಯನೂ ಕಾಣ್ತಾ ಇದೆ.
ಇವರು ಪೇರೆಂಟ್ಸು ಅದನ್ನು ರೈಟಿಂಗಲ್ಲಿ ಕಂಪ್ಲೇಂಟನ್ನು ಕೊಟ್ಟಿದ್ದ ದಿನವೇ ಎಫ್ ಐ ಆರ್ ಆಗಿದೆ. ಇವರು ಎಫ್ ಐ ಆರ್ ಕಂಪ್ಲೇಂಟ್ ರೈಟಿಂಗಲ್ಲಿ ಕಂಪ್ಲೇಂಟ್ ಕೊಡದಲ್ಲೇ ಪೊಲೀಸರು ಅವರು ಸುಮೋಟ ಆ್ಯಕ್ಷನ್ ತೊಗೊಳಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಅಲ್ಲಿ ಪೊಲೀಸ್ ಇಲಾಖೆಯಿಂದ ನನಗೇನು ಲೋಪ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಆದರೆ ಪೋ ಪೇರೆಂಟ್ಸ್ ಇದನ್ನು ತಕ್ಷಣಕ್ಕೆ ರಿಪೋರ್ಟ್ ಮಾಡಿದ್ದು, ಶಾಲೆಯ ಆಡಳಿತ ಮಂಡಳಿಗೆ ರಿಪೋರ್ಟ್ ಮಾಡಿದ್ದಾರೆ. ಆದರೆ ಆ ವಿದ್ಯಾರ್ಥಿನೂ ಕೂಡ ಮನೆ ಪೋಷಕರ ಜೊತೆನೂ ಕೂಡ ತಕ್ಷಣಕ್ಕೆ ಹೇಳ್ಕೊಳ್ಳದೇ ಇದ್ದ ಕಾರಣಕ್ಕೋಸ್ಕರ ಪೋಷಕರಿಂದಲೂ ಕೂಡ ಕಂಪ್ಲೇಂಟ್ ಕೊಡೋದಕ್ಕೆ ಸ್ವಲ್ಪ ವಿಳಂಬ ಆಗಿದೆ. ಕಂಪ್ಲೇಂಟ್ ಕೊಟ್ಟ ಕೂಡಲೇ ಆ್ಯಕ್ಷನ್ ಇನಿಷಿಯೇಟ್ ಮಾಡಿದೆ, ಅಂದರೆ ಎಫ್ ಐ ಆರ್ ಹಾಕಿದ್ದಾರೆ, ಆದರೆ ಆ್ಯಕ್ಷನ್ ಇನಿಷಿಯೇಟನ್ನು ಕೂಡಲೇ ಮಾಡಬೇಕು. ಈ ಥರದೊಂದು ಘಟನೆ ನಾವು ಸಂಭವಿಸಿರೋದ್ರಿಂದ ಶಾಲೆಯ ಆಡಳಿತ ಮಂಡಳಿ ಏನಿದೆ ಅವ್ರ ಮೇಲೆ ಅವರನ್ನು ಅರೆಸ್ಟ್ ಮಾಡುವಂಥ ಕೆಲಸ ಆಗಬೇಕು.
ಸರ್, ಬಹುತೇಕ ಖಾಸಗಿ ಶಾಲೆಗಳು ಈ ರೀತಿ ಸರ್ವಾಧಿಕಾರಿಯಂತೆ ವರ್ತಿಸ್ತಾರೆ. ಪೋಷಕರನ್ನ ಯಾವುದೇ ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ. ಬರೀ ದುಡ್ಡು ಕಟ್ಟಬೇಕಾದ್ರೆ ಮಾತ್ರ ಅವ್ರನ್ನ ತಗೊಳ್ಳೋವಂಥದ್ದು, ಆಮೇಲೆ ತಗೊಳ್ಳೋದು ಬಹುತೇಕ ಖಾಸಗಿ ಶಾಲೆಗಳು.
ಅದು ಸೈಂಟ್ ಜೋಸೆಫ್ ಸೆಂಟ್ರಲ್ನಂತಹ ಪ್ರತಿಷ್ಠಿತ ಶಾಲೆಯಲ್ಲಿ ಈ ಥರ ಘಟನೆ ಸಂಭವಿಸ್ತಿದೆ ಅಂತಂದರೆ ನಿಜಕ್ಕೂ ಒಂದು ದುರ್ದೈವದ ಸಂಗತಿ ಇದು. ಅಲ್ಲಿರುವಂಥ ಫಾದರ್ಗಳು, ಆ ಟೀಚರ್ಗಳು ಎಲ್ಲರೂ ಕೂಡ ಏನು ಎಲ್ಲ ಏನು ಸಮಾಜಕ್ಕೆ ಕರುಣೆಯ ಬಗ್ಗೆ, ಔದಾರ್ಯದ ಬಗ್ಗೆ ಹೇಳ್ಕೊಡೋವಂಥವ್ರು. ಆ ಶಾಲೆಯಲ್ಲಿ ಇಂಥ ಘಟನೆ ಸಂಭವಿಸ್ತಿದೆ ಅಂತಂದರೆ ಅದಕ್ಕೆ ಅವರ ಅಂತಃಕರಣ ಅನ್ನೋದು ಏನು ಮರುಗುವಂಥ ಕೆಲಸವನ್ನು ಮಾಡಿಲ್ಲ ಅಂತೇಳಿ ಹೇಳಿದರೆ, ಇವ್ರು ಹೇಳೋದೊಂದು ಹೇಳೋದು ವೇದ, ತಿನ್ನೋದು ಬದನೆಕಾಯಿ ಅನ್ನೋ ಥರ ಅನಿಸ್ತಾ ಇದೆ. ಮತ್ತು ಖಾಸಗಿ ಶಾಲೆಯಲ್ಲಿ ಯಾವಾಗ್ಲೂ ಕೂಡ ಶಾಲೆಯಲ್ಲಿ ಫೀಸ್ ಕಟ್ಟಲಿಲ್ಲ ಅಂದರೆ ನಿಮ್ಮ ಸ್ಕೂಲ್ಗೆ ಹಾಲ್ ಟಿಕೆಟ್ ಕೊಡಲ್ಲ, ಸ್ಕೂ ಎಕ್ಸಾಮಿಗೆ ಕೂರಿಸಲ್ಲ, ಈ ಥರ ಎಲ್ಲ ಪೇರೆಂಟ್ಸಿಗೆ ಧಮಕಿ ಹಾಕ್ತಾರೆ. ಇಷ್ಟು ಕಷ್ಟಪಟ್ಟು ಫೀಸ್ ಕಟ್ಟಿ ಮಕ್ಕಳನ್ನು ಶಾಲೆ ಕಳಿಸಿದ್ರೆ ಅವರ ಸುರಕ್ಷತೆಯನ್ನು ನೋಡ್ಕೊಳ್ಳೋಕ್ಕೆ ಶಾಲೆಗಳಿಗೆ ಆಗಲ್ಲ ಅಂತಂದರೆ ಇಂಥ ಶಾಲೆಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು.
ಚಿಕಿತ್ಸಾ ವೆಚ್ಚಕ್ಕೂ ಸಮಸ್ಯೆ ಇದೆ ಸರ್ ಅವ್ರ ಪೋಷಕರಿಗೆ. ಜಿಲ್ಲಾಡಳಿತ ಅಥವಾ ಸರ್ಕಾರ ಸ್ಪಂದಿಸಿಲ್ಲ, ಯಾರು ಮಾತನಾಡಿಲ್ಲ ಅಥವಾ
ಇಲ್ಲ, ಫಸ್ಟ್ ತಕ್ಷಣಕ್ಕೆ ಅಲ್ಲಿನ ಶಾಲೆಯ ಆಡಳಿತ ಮಂಡಳಿಯವ್ರನ್ನ ಅರೆಸ್ಟ್ ಮಾಡೋದಾಗಬೇಕು. ಅವರಿಬ್ಬರು ಈ ವಿದ್ಯಾರ್ಥಿಗಳು ಯಾರು ಹೊಡೆದಿದ್ದಾರೆ ಅವರನ್ನು ಸಸ್ಪೆಂಡ್ ಮಾಡುವಂಥ ಕೆಲಸ ಆಗಬೇಕು.
ಮೂರು ಜನ ಮೂರು ಮೂರು ಜನ.
ಮೂರು ಜನ, ಆ ಮೂರು ಜನ ಸಸ್ಪೆಂಡ್ ಮಾಡುವಂಥ ಕೆಲಸ ಆಗಬೇಕು.
ಸರ್, ಇದ್ರ ನಡುವೆ ದೆಹಲಿಯಲ್ಲಿ ಬಾಂಬ್ ಸ್ಫೋಟ ಆಗಿದೆ. ಅದು ಈಗ ರಾಜಕಾರಣಕ್ಕೂ ಕೂಡ.